ಇದು ನನ್ನ ಬದುಕಿನಲ್ಲಿ ಪ್ರಾಪ್ತವಾದಂತಹ ಒಂದು ಅಪೂರ್ವವಾದ ಭಾಗ್ಯ ವಿಶೇಷ. ನಾನು ಇದನ್ನು ನಿರೀಕ್ಷಿಸಿರಲಿಲ್ಲ. ಅನಿರೀಕ್ಷಿತವಾಗಿ ಇದ್ದಕ್ಕಿದ್ದ ಹಾಗೆ ಬಂದಂಥದ್ದು. ಕನಸು ಬನಸಿನಲ್ಲೂ ನಾನು ಎಣಿಸಿರಲಿಲ್ಲ. ಇದೊಂಥರ ಲಾಟ್ರಿಯಲ್ಲಿ ಇದ್ದಕ್ಕಿದ್ದಾಗೆ ಬಂದ್ಬಿಡುತ್ತಲ್ಲ, ಹಾಗೆ ನನಗೆ ಬಂದಿದೆ. ಆದರೆ ನಾನೇನು ಟಿಕೆಟ್ ಕೊಂಡ್ಕೊಂಡಿರಲಿಲ್ಲ, ಭಾಗ್ಯ ಬಂತು. ದಸರಾ ಇದು ಅಪೂರ್ವವಾದಂಥ ಒಂದು ದೇಸಿ ಹಬ್ಬ. ಇದು ಕೆಲವು ಹಬ್ಬಗಳಿಗೆ ಒಂದು ಧಾರ್ಮಿಕ ಛಾಯೆ ಇರುತ್ತೆ. ಯಾವುದೋ ಒಂದು ಮತಧರ್ಮದವರು ಮಾತ್ರ ಅದನ್ನು ಆಚರಿಸ್ತಾರೆ. ಕೆಲವು ಧರ್ಮಗಳು ಅದನ್ನು ಆಚರಿಸ್ತಾರೆ ಅಥವಾ ಬಿಡ್ತಾರೆ. ಆದರೆ ಕೆಲವು ಹಬ್ಬಗಳು ಒಂದು ದಿವಸದ ಹಬ್ಬ ಅಥವಾ ಮ್ಯಾಕ್ಸಿಮಮ್ ಅಂದರೆ ಎರಡು ದಿವಸದ ಹಬ್ಬ. ಆದರೆ ದಸರಾ ಹಾಗಲ್ಲ, ಇದು ಹತ್ತು ದಿವಸದ ಹಬ್ಬ ಮತ್ತು ಎಲ್ಲ ಧರ್ಮದವರು ಇದು ನಮ್ಮ ಹಬ್ಬ ಅಂತ ಹೇಳಿ ನಾಡಿನ ಉದ್ದಗಲಗಳಲ್ಲಿ ಆಚರಿಸ್ತಕ್ಕಂತಹ ಒಂದು ದೇಸಿ ಹಬ್ಬ. ಈ ಹಬ್ಬಕ್ಕೊಂದು ಸುದೀರ್ಘವಾದ ಪರಂಪರೆ ಉಂಟು. ಇದು ನಿನ್ನೆ ಮೊನ್ನೆ ಪ್ರಾರಂಭವಾದಂತಹ ಹಬ್ಬ ಅಲ್ಲ, ಶತಮಾನಗಳ ಇತಿಹಾಸ ಇದಕ್ಕೆ ಉಂಟು. ಹಾಗೆ ನೋಡೋದಾದರೆ ಪೌರಾಣಿಕ ಹಿನ್ನೆಲೆಯೂ ಉಂಟು. ಆದರೆ ಐತಿಹಾಸಿಕವಾಗಿ ನೋಡೋದಾದರೆ ವಿಜಯನಗರ ಕಾಲದಿಂದನೂ ಇನ್ನೂ ಹಿಂದಿನಿಂದನೂ ನಡೆದು ಬಂದಿರತಕ್ಕಂಥ ಹಬ್ಬ ಇದು. ಮೈಸೂರಿನ ಒಡೆಯರ ಪರಂಪರೆಯಲ್ಲಿ ರಾಜರುಗಳು ಅದನ್ನು ಆಚರಿಸ್ತಾ ಇದ್ದರು. ಸ್ವಾತಂತ್ರ್ಯ ಬಂದ ಮೇಲೆ ಅದರಲ್ಲಿ ಪರಿವರ್ತನೆ ಉಂಟಾಗಿದೆ. ನಾನು ಈ ದಸರಾವನ್ನು ಕನಿಷ್ಠ ಒಂದು ಐವತ್ತು ಅರವತ್ತು ದಸರಾವನ್ನು ನೋಡಿದಂಥವನು ಚಿಕ್ಕ ಹುಡುಗನಿಂದ. ಮತ್ತು ಮೈಸೂರಿಗೂ ನನಗೂ ಒಂದು ರೀತಿಯ ಮಧುರವಾದ, ಅವಿಸ್ಮರಣೀಯವಾದ, ಮರೆಯೋದಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ಸಂಬಂಧ ಏನು ಉಂಟು ಅಂದರೆ, ನಾನು ವಿದ್ಯಾಭ್ಯಾಸ ಮಾಡಿದ್ದು ಮೈಸೂರಿನಲ್ಲಿ. ನನಗೆ ಯಾವ ವಿ ಮೈಸೂರು ವಿಶ್ವವಿದ್ಯಾನಿಲಯ ಶಿಕ್ಷಣ ಕೊಡ್ತೋ ಅದೇ ವಿಶ್ವವಿದ್ಯಾನಿಲಯ ನನಗೆ ಉದ್ಯೋಗವನ್ನು ಕೊಡ್ತು. ನನಗೆ ಮೊದಲ ಅಪಾಯಿಂಟ್ಮೆಂಟ್ ಲೆಕ್ಚರರ್ ಇನ್ ಕನ್ನಡ ಆಗಿದ್ದದ್ದು ಮೈಸೂರು ಮಹಾರಾಣಿ ಕಾಲೇಜಿನಲ್ಲಿ. ಹೀಗೆ ನನಗೆ ಶಿಕ್ಷಣವನ್ನು ಮತ್ತು ಉದ್ಯೋಗವನ್ನು ಕೊಟ್ಟಂತಹ ಮೈಸೂರು ನನಗೆ ಇನ್ನೂ ಒಂದು ದೊಡ್ಡ ನನ್ನ ಜೀವನದುದ್ದಕ್ಕೂ ನೆನಪಿಟ್ಕೊಳ್ತಕ್ಕಂಥ ಒಂದು ಕೊಡುಗೆ ಕೊಟ್ಟಿದ್ದು ಅಂದರೆ ನನಗೆ ಒಬ್ಬ ಮಡದಿಯನ್ನು ಕೊಟ್ಟಿದ್ದು ಮೈಸೂರೇ. ಹೀಗಾಗಿ ಕಮಲ ಹಂಪನ ನಾನು ಸಹಪಾಠಿಗಳಾಗಿ ಅಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬಿ ಆನರ್ಸ್ ಓದಿದ್ವಿ, ಎಮ್ ಎ ಓದಿದ್ವಿ, ಸಮಾನ ಗುರುಗಳು. ಮತ್ತು ಮೈಸೂರು ಮಹಾರಾಣಿ ಕಾಲೇಜಲ್ಲಿ ನಾನು ಅಧ್ಯಾಪಕ ಆದರೆ ಬೆಂಗಳೂರು ಮಹಾರಾಣಿ ಕಾಲೇಜಿನಲ್ಲಿ ಕಮಲ ಹಂಪನ ಅಧ್ಯಾಪಕರಾದರು. ಹೀಗಾಗಿ ಇವೆಲ್ಲ ಹಿನ್ನೆಲೆಯಲ್ಲಿ ಈ ದಸರಾ ಮಹೋತ್ಸವವನ್ನು ಉದ್ಘಾಟಿಸುವ ಒಂದು ಅಗ್ರವೀಳೆಯನ್ನು, ಮೊದಲ ಮನ್ನಣೆಯನ್ನು ನನಗೆ ಕೊಟ್ಟಿದ್ದಕ್ಕಾಗಿ ನಾನು ಕರ್ನಾಟಕ ಸರ್ಕಾರಕ್ಕೂ ಸಚಿವ ಸಂಪುಟಕ್ಕೂ ಮತ್ತು ಇದು ಯಾವ ಒಂದು ಆಶೀರ್ವಾದದಿಂದ ನನಗೆ ಪ್ರಾಪ್ತವಾಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ ಅಂದರೆ, ನನ್ನ ತಂದೆ ತಾಯಿಗಳು, ನನ್ನ ಗುರು ಹಿರಿಯರು, ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ತೇನೆ. ನನಗೆ ಒಂದೇ ಒಂದು ಕೊರಗು ಅಂದರೆ, ನನ್ನ ಸಂಗಾತಿಯಾಗಿ ಅರವತ್ತ್ಮೂರು ವರ್ಷ ನನಗೆ ದಾಂಪತ್ಯ ಸುಖವನ್ನು ಕೊಟ್ಟಂತಹ ಕಮಲಾ ಹಂಪನ ಈ ಕ್ಷಣದಲ್ಲಿ ಇಲ್ವಲ್ಲ ಅಂತ ಅವರನ್ನು ನಾನು ಜ್ಞಾಪಿಸ್ಕೊಂಡು ಈ ಸಂತೋಷದ ಒಂದು ಸಂದರ್ಭವನ್ನು, ದಸರಾವನ್ನು ಉದ್ಘಾಟಿಸ್ತಕ್ಕಂತಹ ಈ ಒಂದು ಅವಕಾಶದ ಕೀರ್ತಿಯನ್ನು ನನ್ನ ಮಡದಿ ಹೆಸರಿಗೆ ಸಮರ್ಪಿಸ್ತೀನಿ. ನಮಸ್ಕಾರ.